ಬಸನಗೌಡ ಯತ್ನಾಳ್ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ಪ್ರತಿಭಟನೆ ಮುಂದೂಡಿಕೆ ವಿಚಾರ ಪತ್ರಿಕಾಗೋಷ್ಠಿಯಲ್ಲಿ ಅಬ್ದುಲ್ ಹಮೀದ್ ಮುಷ್ರಿಫ್ ಹೇಳಿಕೆ ನೀಡಿದ್ದಾರೆ. ಬಸನಗೌಡ ಪಾಟೀಲ್ ತರಹದ ಯಾವುದೋ ಕಿಡಿಗೇಡಿ ಆಡಿಯೋ ಮಾಡಿದ್ದಾನೆ. ಬಸನಗೌಡ ಪಾಟೀಲ್ ವಿಜಯಪುರದ ಆಕಳು ಮತ್ತು ಬಿಡಾಡಿ ದನಗಳನ್ನು ಗೋಶಾಲೆಗೆ ಒಯ್ತಾರೆ, ಅಲ್ಲಿಂದ ಕಸಾಯಿಖಾನೆಗೆ ಮಾರಾಟ ಮಾಡ್ತಾರೆ ಅಂತ ಗಂಭೀರ ಆರೋಪ ಮಾಡಿದ ಅಬ್ದುಲ್ ಹಮೀದ್ ಮುಷ್ರಿಫ್. ಸಭೆ ನಡೆದಿದ್ದು ನಿಜ, ಆದರೆ 15ನೇ ತಾರೀಕು ಪ್ರತಿಭಟನೆ ವಿಚಾರ, ಅದನ್ನು ತಡೆಯುವ ಪ್ರಯತ್ನವಾಗಿ ಆಡಿಯೋ ವೈರಲ್ ಮಾಡಲಾಗಿದೆ.
ಆ ಕಿಡಿಗೇಡಿ ಅದ ನಾವು ಅರೆಸ್ಟ್ ಮಾಡ್ರಿ, ಈ ಬಿಜೆಪಿ ಕಿಡಿಗೇಡಿಗೂ ಅರೆಸ್ಟ್ ಮಾಡ್ರಿ.
ಸರ್, ಒಂದ್ ನಿಮಿಷ, ಆಮೇಲೆ ಕೇಳ್ತೀನಿ.
ಇಲ್ಲಿಂದ ಬಿಜಾಪುರದೊಳಗಿಂದು 8 ವರ್ಷದೊಳಗೆ ಎಷ್ಟು ಹಿಡ್ಕೊಂಡು ಹೋಯ್ತಾರ್ರಿ ಅಲ್ಲಿ ಅದಾವೇನ್ರಿ ಅವು? ಈ ಕಾರ್ಪೊರೇಷನ್ ಅವರು ಅಲ್ಲೇ ಕಳಿಸ್ತಾರ್ರಿ. ಯಾಕಂದ್ರ ಪವರ್ ಅವ್ರ ಬಲ್ಲಿ ಅದ, ಈ ಸೆಡ್ಜಾರ್ದದ ಅವರು ಕೈಲಿಂದ ಹಾಕ್ತಾರ. 1 ರೂಪಾಯಿ ಯಾರ ಬಲ್ಲಿ ತಗೊಳಂಗಿಲ್ಲ. ಎಷ್ಟು ಜೀವಂತ ಅದಾವ, ಎಷ್ಟು ಸತ್ತಾವ, ಎಷ್ಟು ಮಾರ್ಯಾರ. ಮತ್ ನಮ್ಮ ಪೋಸ್ಟ್ ಮಾರ್ಟಮ್ ಮಾಡ್ತಾರಂದ್ರ ಅವ್ರ ಪೋಸ್ಟ್ ಮಾರ್ಟಮ್ ಏನು ಯಾರು ಮಾಡ್ಲಾಕತ್ತಾರ್ರಿ ಆಕಳುಗಳದ್ದು? ತನಿಖೆ ಅದನ್ನು ಹಾಕ್ರಿ. ಬುತ್ತಾ ಟ್ಯಾಂಕ್ ದೊಳಗದ ಗೋಶಾಲೆ ಅವ್ರು ಶೇಡ್ಜಿ ಮಂದಿ ಕೈಲಿಂದ ಹಾಕ್ತಾರ. ನಮ್ ಗೌರ್ಮೆಂಟ್ ಗೋಶಾಲೆ ಅದ ಗುನ್ನಾಪುರ್ಕ, ಅಲ್ಲಿ 10 15 ಇಲ್ಲ ಆಕಳ. ಬೀದಿ ಆಕಳುಗಳು ಎಷ್ಟು ಹಿಡ್ಕೊಂಡು ಹೋಯ್ತಾರ್ರಿ 5 ವರ್ಷದೊಳಗ. ಅಲ್ಲಿಂದ ಹೋಗ್ತಾವ, ಗುಲ್ಬರ್ಗಾಕ್ ಹೋಗ್ತಾರ. ಅವು ಕಸೈಖಾನಕ್ಕೆ ಹೋಗ್ ಮಾಡ್ತಾವ್ರಿ ಅವು. ಹಾಗಾದ್ರೆ ನಾವು ಮುಖಂಡ್ರದೀವಿ, ಯಾವುದು ನಾವು ಯಾವಾಗ ಮಾಡೋದು ರೂಪರೇಷೆ ಮಾಡಿ ನಾವು ಇದು ಹೋರಾಟ ಮಾಡ್ತೀವಿ ಅಂದಿವಿ. ಯಾವರೇ ಒಬ್ಬ ಹಾಕಿದ್ರ ನಮ್ಮ ಸಂಬಂಧ ಇಲ್ಲ. ಅವರು ಅವ್ರಂಗ್ ಕಿಡಿಗೇಡಿರಿ, ಮತ್ತಿಲ್ಲ ಬಸನಗೌಡ ಕಿಡಿಗೇಡಿ ಹಂಗ ಅವ್ರೇನ್ ಬಸನಗೌಡ ತೋರಿಸ್ತಾರಲ್ಲ ಏನವ್ರೇನು 40-50 ಸಾವಿರ ಓಟ್ಲಿ ಯಾರು ಬಂದಿಲ್ರಿ. ಎಲ್ಲಾ ಕೂಡಿ ಎರಡು 4-5 ಸಾವಿರ ಏನೋ ಬೋಕಸ್ ಓಟ್ಲಿ ಯಾರು ಬಂದಾರ. ಸುಮ್ಮನೆ ನಾ ದೊಡ್ಡ ಲೀಡರ್ ಜಡ್ ಸೆಕ್ರೆಟರಿ ಬೇಕು. ನಾ ಅಟಲ್ ಬಿಹಾರಿ ವಾಜಪೇಯಿದೊಳಗ ಅದು ಏನಾಗಿರಿ ಟ್ರೈನ್ ಸುಟ್ ನಮ್ಗೆ ಗೊತ್ತದ, ಯಾರ ಕೈಲಿ ಸುಡ್ಸಿರಿ, ಯಾರು ಸತ್ರು ಅದ್ರ.
ಮತ್ತ್ ಅವನಿಗೆ ಹೊಡೆಯುವಂತ ಅಂತ ದೊಡ್ಡ ಮಹತ್ವ ವ್ಯಕ್ತಿ ಅಂತವನು ಅಲ್ಲ ಅವ. ಯಾಕಂದ್ರೆ ಬಿಜಾಪುರದಾಗ ಒಂದು ಓಣ್ಯಾಗ ನಾಯಿಗೆ ಅಷ್ಟು ಕಿಮ್ಮತ್ ಐತಿ, ಅವ್ರಿಗಿಲ್ಲ. ಏನ್?
ಅದೇ ಪಕ್ಷದವರು ಇದೇ
ಒಂದ್ ನಾಯಿಗೆ ಹೊಡಿಬಹುದು, ಆದ್ರೆ ಬಸವನಗುಡಿ ಹೊಡಿದಿಲ್ಲ.
ಇದೇ ಹೇಳಿಕೆ ಕೇಳಿ ಪಕ್ಷದ ಮಾಡತ್ತೀರಿ.
ನೋಡ್ರಿ,
ಅದು ಮಾಡ್ಬೇಕಾದ್ರೆ ಸಹಿತ
FIR ಮಾಡ್ಯಾರ. FIR ಮಾಡ್ಯಾರ.
ಐತಿ. ಈಗ ಹಿರಿಯರವ್ರು ಇದು ತಗೋ ಆಕ್ಷನ್ ತಗೊಳ್ತಾರ, ಟೈಮ್ ಐತಿ ಅದಕ್ಕೆ.
ಕಾನೂನು ಪ್ರಕ್ರಿಯೆ ನಡೀತದೆ.
ಈಗ ಅವರು ನೋಡ್ರಿ, ಅವರು ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ. ಈ ತರ ನನಗೆ ಜೀವ ಬೆದರಿಕೆ ಬಂದಂತ ಅವರು ಕೊಟ್ಟಿಲ್ಲ, ಫಾಲೋವರ್ಸ್ ಕೊಟ್ಟಿಲ್ಲ. ನೀವು ಜನತ ಕಳಿಸ್ತಾರೆ ಅಂತ ಶಾಸಕರು ಹಾಕಿರೋದು, ನೀವು ಒಂದು FIR ಮಾಡಿಲ್ಲ. ಬರೀ ಇಟ್ಕೊಳ್ಳೋದು, ಪ್ರೆಸ್ ಮೀಟ್ ಮಾಡೋದು, ಅವ್ರಿಗೆ ನೀವು ಅನ್ಸೋದು, ನಿಮ್ಗೆ ಅವ್ರು ಅನ್ಸೋದು, ಧಾರ್ಮಿಕ ವಿಚಾರಗಳು ಸಾಮಾಜಿಕ ಸ್ವಾಸ್ಥ್ಯ ಕೆಡುತ್ತೆ. ನೀವು ಲೀಗಲ್ ಆಗಿ ಒಂದು ಕಂಪ್ಲೇಂಟ್ ಮಾಡಿ.
ಧಾರ್ಮಿಕ ಇದ್ರೊಳಗ
ನಾವು ಎರಡು ಕಂಪ್ಲೀಟ್ ಮಾಡೀವ್ರಿ,
ಅಲ್ಲಲ್ಲ,
FIR ಮಾಡ್ಯಾರ.
ಎರಡ್ ಕಡೆ ಮಾಡೀವ್ರಿ, ನಾವೇ ಮಾಡೀವ್ರಿ ಅದು ಕಂಪ್ಲೀಟ್.
ಜನ್ನತ ಕಳಿಸ್ತಾರೆ ಅಂತ ಹೇಳಿ
ಕಳೆದ ಒಂದ್ ವರ್ಷ ಒಳಗ 4 ಕಂಪ್ಲೇಂಟ್ ಆದ್ರು ಅವ್ನ.
ನೀವು
ಸಾಹೇಬ್ರ, ಕಂಪ್ಲೀಟ್ ಮಾಡಿದ್ ಇಲ್ಲಿಂದ ಹೋಗ್ತಾರ, ಅಲ್ಲಿ ಹೈಕೋರ್ಟ್ದೊಳಗೆ ಇಷ್ಟೇ ತರ್ತಾರ. ಅವ್ರ ಬಲ್ಲಿ ಭಾಳ ರೊಕ್ಕ ಅದಾವ, ಸಿದ್ಧ ಸಿರಿದು ಬರ್ಚಾಕ್ ರೊಕ್ಕ ಬರ್ಲಾಕತ್ತಾವ, ಗೋಶಾಲೆದ ರೊಕ್ಕ ಬರ್ಲಾಕತ್ತಾರ.
ಮಂದಿ
ಇಲ್ಲಿಂದ ಹೋಗ್ತಾರ, ಅಲ್ಲಿ ಹೈಕೋರ್ಟ್ದೊಳಗೆ ಇಷ್ಟೇ ತರ್ತಾರ. ಇದು 4ನೇ ಕಂಪ್ಲೇಂಟ್ ನಮ್ದು.
ನೋಡ್ರಿ,
ಎಲ್ಲಿ ನಾವು ಕಂಪ್ಲೇಂಟ್ ಮಾಡ್ತೀವಿ ಎಫ್ ಅದು ಹೋಗಿ ಅವ್ರು ಇಷ್ಟೇ ತರ್ತಾರ.
ಅವಂದು ನೋಡ್ರಿ ಬಗಳು ಚೊಟ ಅದ ಹೇಳಿ ನಾವು ಸುಮ್ ಕೂತೇವ. ಏನ ಸಾಕ್ಷಿ ಮತ್ತೇನಿಲ್ಲ, ಬಗಳದೊಂದು
ಅಲ್ಲ, ಈಗ
ನೋಡ್ರಿ
ಮತ್ತೇನಿಲ್ಲ.
ಅವ್ರಿಗೆ ನಿಮ್ಗೆ ವ್ಯತ್ಯಾಸ, ನೀವ್ ಹೇಳೋದ್ ನೋಡಿದ್ರೆ ಅವ್ರಿಗೆ ನಿಮ್ಗೆ ವ್ಯತ್ಯಾಸ ಅನ್ಸಲ್ಲ
ಮುಲ್ಲಾ ಸಾಬ್,
ಇಲ್ರಿ, ಅವ್ನು ನಮ್ ಪೈಗಂಬರ್ ಹೇಳಂಕು ಹೇಳ್ಬೇಕಾಗ್ಯದ, ಅವ
ಅಂತ
ಅಲ್ಲ, ವ್ಯತ್ಯಾಸ ಅಂದ್ರೆ ನೀವು
ಭಗವತ್ ಬಿಟ್ಬಿಟ್ಟೆ ಅವನಿಗೆ.
ಅವ ನಮ್ಗೆ ಹೇಳಿರಿ, ಅವ್ನ್ ಶಕ್ತಿ ಎಷ್ಟದ ನಮ್ಗೆ ಗೂಡ್ ಮಾಡ್ಲಿ. ಅವ ನಮ್ ಜನ್ನತ್ ಕಳ್ಸ್ತಾನ, ಬಂದ್ ನಮ್ಗೆ ಹೊಡಿಲಿ, ಅವನೇ ಬರ್ಲಿ, ಅವ್ನ ಮಕ್ಕಳು ತಗೊಂಡು. ನಾವ್ ಅದಕ್ಕೆ ನಮ್ಮ ಮೊಹಮ್ಮದ್ ಪೈಗಂಬರ್ ತಗೊಂಡಿದ್ದದು ತಪ್ಪದ ನಿಮ್ಗೆ, ನಿಮ್ ದೇವರ್ಗೆ. ಅದು ನಾವು ಯಾರೇ ಇದ್ರಾಗ ಅಂದ್ರ ನಿಮ್ ಕೆಟ್ಟತಿ. ಅವ್ರ ಸಲುವಾಗಿ ನಾವು ಜೀವ ಕೊಡ್ತೀವಿ.
ಸರ್, ಆ ವಿಚಾರಕ್ಕೆ FIR ಆಗಿದೆ ಸರ್. ಈಗ ಆ ವಿಚಾರಕ್ಕೆ ಈಗ FIR ಆಗಿದೆ.
ಆ ವಿಚಾರ ಈ ವಿಚಾರ ಎರಡೂ ಕೂಡ ಮಾಡೀವ್ರಿ ನಾವು.
ಈ ಆಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಡಿಯೋ ವಿಚಾರ ಅಟ್ಲೀಸ್ಟ್ ನೀವೇ ಒಂದ್ ಕಂಪ್ಲೇಂಟ್ ಕೊಡ್ಬೋದು.
ಆಡಿಯೋಗ ಅವ್ರಿಗೂ ಅರೆಸ್ಟ್ ಮಾಡ್ರಿ, ಅವ್ರಿಗೂ ಅರೆಸ್ಟ್ ಮಾಡ್ರಿ.
ಇದು ಯಾರಾದ್ರೂ ಕಂಡ್ರೆ ಇಡ್ರಿ,
ಇಲ್ಲ ಇಲ್ಲ
ಹೇಳ್ಯಾವಲ್ರಿ ಎಸ್ಪಿ
ಯಾಕಂದ್ರೆ ಸಮುದಾಯಕ್ಕೆ ಹೋಗ್ತಾ ಇದೆ.
ನೋಡ್ರಿ, ಅವ್ರಿಗೆ ಅದ್ರ ಬಗ್ಗೆ
ಸಾಹೇಬ್ರ, ಎಸ್ಪಿ ಹೇಳ್ಯಾರಲ್ಲ
ಸಾಹೇಬ್ರ, ನಿಮ್
ಮಾತಾಡಿಲ್ಲ.
ಈಗ.
ಮುಂದೆ ಹೇಳಿ ನಾವು
ಈಗ ನಾವು ಪತ್ರಿಕಾಗೋಷ್ಠಿ ಮುಗಿದ ನಂತರ ಹೋಗುವ ಎಸ್ ಪಿ
ಯಾರಿದ್ರೆ ಅವರು ಒತ್ತಾಯ ಮಾಡಕತ್ತಲ್ಲ, ಅವ್ರು ಏನಂದ್ರೆ ಅವ್ರ ಅಧಿಕಾರಿನಾಗ ಅದಾರ.
ಇದು ಹೊಟ್ಟಿಯವ್ರೆ, ಆಲಂಗಿರಿ ಹಾಲಲ್ಲಿ ಮೀಟಿಂಗ್ ಆಗಿದ್ದು ನಿಜಾನೋ ಸುಳ್ಳು?
ಸರ
ಕಾಲಂಗಿರಿ ಒಳಗ ಆಗಿದ್ದು ಅದು ನಮ್ಮ ಮೊದಲನೇ ಮೀಟಿಂಗ್.
ಓ ಸರ,
ಆ ಮೀಟಿಂಗ್ ಆಗಿದ್ದು ಕೇವಲ ಇವ್ರೇನ್ ಮಾತಾಡಿದ್ರಲ್ಲ ಇವ್ರ ಸಲುವಾಗಿ ಇಲ್ಲಿ ಬಂದು ಆಲ್ರೆಡಿ ಹೇಳೇವ್ ನಾವು.
ಯಾ ಸ್ಕೂಲಿಂದ ಅವ್ರ
ಅಲ್ಲಿ ಮಾಡಿದ್ ಯಾರಿಗೂ ನಾವು
ಓ ಸರ, ಸರ ಹಂಗಿಲ್ಲ. ಆಲಂಗಿರಿಯಲ್ಲಿ ಸುಮ್ನೆ ಒಂದು ಮ್ಯಾರೇಜ್ ಇತ್ತಲ್ಲ, ಅಲ್ಲಿ ನಿಂತಿಸ್ ಮಾತಾಡಿದಾರೆ. 15 ತಾರೀಕಿಗೆ ಅದು ಪೂರ್ವಭಾವಿ ಸಭೆ ತಗೋಬೇಕನ್ನೋದು ಉದ್ದೇಶ ಇತ್ತು.
ಮಾಡೋದಂತೇಳಿ ಇಷ್ಟೇ.
ಅದಕ್ಕಿಂತ
ಅದಕ್ಕೆಲ್ಲರೂ ಕೆಲವೊಬ್ರು ಏನ್ ಮಾಡ್ಯಾರ, ಅದಕ್ಕೆ ಮೀಟಿಂಗ್ ಆಗಿದ್ದಕ್ಕೆ ಸುಳ್ಳು ಸುಳ್ಳು ಹೇಳಿದ್ದಾರೆ. ಅದರಿಂದ ವಿಡಿಯೋ ವೈರಲ್ ಮಾಡ್ಯಾರ. ನಾವು ನೀವು ಮೊನ್ನೆ ತಾನೇ ಮೀಟಿಂಗ್ ಹಂಗೆ ಹೇಳಿದಾಗ ನಿಮ್ಗೆ ನಾವು 15 22 ಅಥವಾ 23 ತಗೋಬೇಕನ್ನೋ ಉದ್ದೇಶದಿಂದ ಮೀಟಿಂಗ್ 15 ತಾರೀಕಿಗೆ ಪೂರ್ವಭಾವಿ ಸಭೆ ತಗೊಳ್ಳೋದಿತ್ತು. ಅಲ್ಲಿ ಅವಾಗ ಇವ್ರು ತಪ್ಪು ಕಲ್ಪನೆ ಮಾಡಿ ಅದಾಗ 15 ತಾರೀಕಿಗೆ ಐತಿ ಅಂತ ಎಲ್ಲ ವೈರಲ್ ಮಾಡ್ತಾರ. ಅದಕ್ಕೆ ಅದು ಆಗ್ಬಾರ್ದು ಅನ್ನೋ ಉದ್ದೇಶದಿಂದ
ಆ ಮಂದಿ ಬರಬಾರ್ದು ಎಲ್ಲ.
ಈಗ ಒಂದ್ ಪ್ರಶ್ನೆ ಏನಂದ್ರೆ,
ಫೈನಲ್ ಯಾವತ್ತು ಸರ್ ಹೋರಾಟ?
15 ತಾರೀಕು ಪೂರ್ವಭಾವಿ ಮೀಟಿಂಗ್ ಮಾಡ್ತೀವ್ರಿ.
ಸಭೆ ಐತಿ.
ಇಲ್ಲ ಏನ ಪೂರ್ವಭಾವಿ ಮೀಟಿಂಗ್ ಆಗ್ಬೇಕ್ರಿ.
ಈಗ 15 ತಾರೀಕು ಮೀಟಿಂಗ್ ಅದ.
ಆದಷ್ಟು ದಿನಾಂಕ ನಿಗದಿಪಡಿಸ್ತೇವೆ.
ನೀವು ಅದಕ್ಕಿಂತ ಮೊದಲೇ ವೈರಲ್ ಮಾಡ್ಕಿಸಿ ನಮ್ಗೆ ಮಾಡಬಾರ್ದು ಅಂತ ಪರಿಸ್ಥಿತಿ ನಿರ್ಮಾಣ ಮಾಡತ್ತೀರಿ. ಅದಕ್ಕೆ ನಾವು ಮತ್ತೆ ನಿಮ್ಮಲ್ಲೇ ಬಂದೆವು.
ಅದು ಜನರಲ್ಲಿ ಒಂದು ತಪ್ಪು ಸಂದೇಶ ಇದು ಆಗ್ಬಾರ್ದು ಹೇಳಿ ಅದು ಕ್ಲಿಯರ್ ಮಾಡ್ಬೇಕಂತ ಹೇಳಿ ನಾವು ಬಂದಿದ್ದೀವಿ.
ವೈರಲ್ ನಾವು ಮಾಡಾಕತ್ತಿಲ್ಲ, ನಿಮ್ಮ ಹುಡುಗರು ಮಾಡಾಕತ್ತಾವ್ರಿ.
ಬರೀ ನಿಮ್ ಟಿವಿ ಒಳಗ್ ಬರ್ಲತ್ತೈತಿ, ಅದ್ರ ಸಂಬಂಧ ನಾವು ಬಂದೆವು.
ಇಲ್ಲ ಇಲ್ಲ ಇಲ್ಲ
ವೈರಲ್ ನಿಮ್ಮ ಹುಡುಗರು ಮಾಡಾಕತ್ತಾವ, ಅವ್ರಿಗೆ
ಈಗ ಯಾರೋ ಅವ್ರು ಬಸವನಗೌಡನೇ ಮಾಡ್ಸ್ಯಾನದು.
ಇಲ್ಲ
ಹಂಗಲ್ರಿ, ಅವ್ರ ಹದ್ದು ಬಸ್ನಾಗ ಇಡ್ರಿ.
ಅದೇ ಅವ್ರು
ನಾವ್ಯಾರ್ರಿ
ಓ ಸಾಹೇಬ್ರೆ,
ಬಿಜಾಪುರ ಮಾಡ್ಸ್ಯಾನ್ರಿ.
ಮಾಡೋರು?
ಸಮಾಜದ ಹೆಸರು
ಅವ
ಹ್ಯಾಂಗ್ರಿ ಇವ್ರ?
ಕೆಳಗಿಲ್ರಿ.
ಓ ಸಾಹೇಬ್ರೆ, ಎರಡು ಕಿಡಿಗೇಡಿ ಅಲ್ಲೋ ಅವ್ರು, ಎರಡು ಕಿಡಿಗೇಡಿ.
ಸೆಲ್ಫ್ ಮೇಡ್ ಬಿಸಿ ಅದಾನ, ಸೆಲ್ಫ್ ಮೇಡ್ ಬಿಸಿ ಅದಾನ, ಅವನೇ ಮಾಡ್ಸ್ಯಾನ.
ಇಲ್ಲ ಇಲ್ಲ, ನೀವು ವೈರಲ್
ಇಬ್ರು ಅರೆಸ್ಟ್ ಮಾಡ್ರಿ.
ವೈರಲ್ ಇಲ್ರಿ, ಅವನಿಗೆ ಪಕ್ಷ ಒಳಗ್ ಹೊಳ್ಳಿ ತಗೊಳಕ ಇದು ತಂತ್ರಗಾರಿಕೆ.
ಹೇಳತ್ತಿರಲ್ಲ ದೇವ್ರವ್ರ, ವೈರಲ್ ಆಗಿದ್ದು ಸುವರ್ಣ ನ್ಯೂಸ್.
ಸಮಾಜದ ಸ್ವಾಸ್ಥ್ಯ ಹೇಳ್ರಿ ಕಪಾಲ್ ಅವ್ರ, ಹೇಳ್ರಿ ಕೇಳ್ರಿ, ಸಮಾಜದ ಸ್ವಾಸ್ಥ್ಯ ಎಷ್ಟು ಕೆಡಕತ್ತದ ಅನ್ನೋದು ಯೋಚನೆ ಮಾಡ್ರಿ
ನಿಮ್ಮ ಎಲ್ಲಾ ನ್ಯೂಸ್ ಒಳಗ್ ಬರ್ತದ್ರಿ ಇವ್ರ, ಸ್ಟೇಟ್ ನ್ಯೂಸ್ ಒಳಗ.
ಅದಕ್ಕೆ ಇವತ್ತು
ನೀವು.
ಒಬ್ರಿಂದ
ಕೂಡ್ಯಾರ ನಾವು.
ಮತ್ತ ನಿಮ್ಮ ಹುಡುಗರಿಗೆ ಯಾರ ಅಂತ
ಒಂದ್ ಕಿಡಿಗಿಡಿ ಅಂದ. ಇಲ್ಲ ಇಲ್ಲ.
ನಮ್ಮವ್ರಲ್ರಿ ಅವ್ರು.